ಹೆಲೋ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟ್ ಆಲ್ ಈಗಿನ ಕಾಲದಲ್ಲಿ ಪೇರೆಂಟ್ಸ್ ಹೇಗಪ್ಪ ಅಂದರೆ, ಮಕ್ಕಳು ಮಣ್ಣಿನಲ್ಲಿ ಆಟ ಆಡ್ತೀನಿ ಅಂತ ಹೇಳಿದರೆ ಬೇಡ, ಅದರಿಂದ ನಿಮಗೆ ಡಸ್ಟ್ ಅಲರ್ಜಿ ಆಗುತ್ತೆ, ಮೈ ಕೈ ಎಲ್ಲ ಕೊಳೆ ಆಗುತ್ತೆ ಅಂತ ಹೇಳ್ತಾರೆ. ಆದರೆ ಮಕ್ಕಳು ಮಣ್ಣಲ್ಲಿ ಆಟ ಆಡೋದ್ರಿಂದ ಏನೆಲ್ಲ ಆರೋಗ್ಯ ಪ್ರಯೋಜನಗಳಿದೆ ಅಂತೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಮೊದಲನೇದಾಗಿ, ಮಕ್ಕಳು ಮಣ್ಣಲ್ಲಿ ಆಟ ಆಡೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಹಾಗೆಯೇ ಮಕ್ಕಳಿಗೆ ಡಸ್ಟ್ ಅಲರ್ಜಿ ಎಲ್ಲ ಏನೂ ಆಗೋದಿಲ್ಲ. ಮಕ್ಕಳು ಒಂದು ಸಾರಿ ಮಣ್ಣಿನ ಜೊತೆ ಹೊಂದಾಣಿಕೆ ಆದರೆ ಅವರಿಗೆ ಅದರಿಂದ ಏನೇ ತೊಂದರೆ ಕೂಡ ಆಗೋದಿಲ್ಲ. ಹಾಗೆ ಮಣ್ಣು ಆಡೋದ್ರಿಂದ ಮಕ್ಕಳಲ್ಲಿ ದೈಹಿಕ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮಣ್ಣು ಅಗಿಯುವಂಥದ್ದಾಗಲಿ, ಅದ್ರ ಜೊತೆ ಆಟ ಆಡೋದ್ರಿಂದ ಆಗಲಿ, ಅಥವಾ ಆಚೆ ಈಚೆ ಮಣ್ಣನ್ನು ಬಿಸಾಡೋದ್ರಿಂದ ದೈಹಿಕವಾಗಿ ತುಂಬ ಆ್ಯಕ್ಟಿವ್ ಆಗಿರ್ತಾರೆ. ಹಾಗೆಯೇ ಮಕ್ಕಳಲ್ಲಿ ಉತ್ತಮವಾದ ಕಲ್ಪನಾ ಶಕ್ತಿ ಹಾಗೂ ಜ್ಞಾಪಕ ಶಕ್ತಿ ಅಭಿವೃದ್ಧಿ ಆಗುತ್ತೆ. ಮಕ್ಕಳು ಮಣ್ಣಿಂದ ಸಾಂಬಾರು ಮಾಡುವಂಥದ್ದು, ಅನ್ನ ಮಾಡುವಂಥದ್ದು, ಹೀಗೆ ಅಡುಗೆ ಮಾಡ್ಬೋದು, ಹಾಗೆ ಅಡುಗೆ ಮಾಡ್ಬೋದು, ಅದೇ ರೀತಿ ಅವರು ಆಲೋಚಿಸ್ಕೊಂಡು ಆಯೋಜಿಸ್ಕೊಂಡು ಆಟಗಳನ್ನು ಆಡೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ಅವರ ಮೆಮೊರಿ ಪವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಮಣ್ಣಾಟನ ತುಂಬ ಇಷ್ಟಪಟ್ಟು ಆಡೋದ್ರಿಂದ ಮಕ್ಕಳು ಮಾನಸಿಕವಾಗಿ ತುಂಬ ಲವಲವಿಕೆಯಿಂದ ಇರ್ತಾರೆ. ಹಾಗೆಯೇ ಮಾನಸಿಕವಾದಂಥ ಒತ್ತಡ ಮಕ್ಕಳಿಗೆ ಏನೇ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಮಕ್ಕಳು ತುಂಬ ಖುಷಿಪಟ್ಟು ಆಟವನ್ನು ಆಡ್ತಾರೆ. ಮಕ್ಕಳನ್ನು ನಾವು ಮಣ್ಣು ಆಟ ಆಡೋದಕ್ಕೆ ಬಿಡೋದ್ರಿಂದ ಮಕ್ಕಳಿಗೆ ಪ್ರಕೃತಿಯ ಬಗ್ಗೆ ಒಂದು ಒಲವು ಮೂಡುತ್ತೆ. ಹಾಗೆ ಪರಿಸರದ ಬಗ್ಗೆ ಕಾಳಜಿನೂ ಕೂಡ ಸ್ವಲ್ಪ ಸ್ವಲ್ಪನೇ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ಮಣ್ಣಿನ ಜೊತೆ ಒಂದು ಒಳ್ಳೆ ಬಾಂಧವ್ಯ ಬೆಳೆಯುತ್ತೆ. ಮಕ್ಕಳು ತುಂಬ ಇಷ್ಟಪಟ್ಟು ತುಂಬ ಚೆನ್ನಾಗಿ ಆಟಗಳನ್ನು ಆಡ್ತಾರೆ. ನೂರರಲ್ಲಿ ತೊಂಬತ್ತರಷ್ಟು ಮಕ್ಕಳಿಗೆ ಮಣ್ಣಿನ ಜೊತೆ ಆಟ ಆಡೋದು ಹೊಂದಾಣಿಕೆ ಆಗುತ್ತೆ. ಇನ್ನು ಹತ್ತರಷ್ಟು ಮಕ್ಕಳಿಗೆ ಕೈ ಮೈಯೆಲ್ಲ ಅಲರ್ಜಿ ಆಗುವಂಥ ಸಾಧ್ಯತೆ ಇರುತ್ತೆ. ಒಂದು ಸರಿ ನೀವು ಮಕ್ಕಳನ್ನು ಆಟ ಆಡಲಿಕ್ಕೆ ಬಿಟ್ಟು ನೋಡಿ, ಏನೂ ತೊಂದರೆ ಆಗಿಲ್ಲ ಅಂದರೆ ಅವರು ಆರಾಮಾಗಿ ಮಣ್ಣಿನಲ್ಲಿ ಆಟ ಆಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ನಮಗೂ ಸಹ ಅಥವಾ ಮುಂದೆ ನಮ್ಮ ಮಕ್ಕಳಿಗೂ ಸಹ ಮಣ್ಣಿನಲ್ಲಿ ಆಟ ಆಡೋದ್ರಿಂದ ನಮ್ಮ ಬಾಲ್ಯದ ದಿನಗಳು ಹೀಗಿತ್ತು ಅಂತ ಬಾಲ್ಯದ ಮೆಮೊರಿಯೂ ಉಳಿಯುತ್ತೆ. Thank you.